So hello guys, ಎಲ್ಲರಿಗೂ welcome back to my new vlog. So ಇವತ್ತಿನ ವ್ಲಾಗಿನ ಆರಂಭ ನಾವಿರೋ ಮನೆಯಿಂದ. ಆ್ಯಂಡ್ ಟೈಮ್ ಆಗಿದೆ almost nine, sorry guys, time ಆಗಿದೆ ten twenty six. So guys, currently ನಾವು ಯಾವ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ, ಟೈಮ್ ಆಗ್ತಾಯಿದೆ ಟೆನ್ ಟ್ವೆಂಟಿ ಸಿಕ್ಸ್. ಸೊ ಕತ್ಲಲ್ಲಿ ಒಂಟಿಯಾಗಿ, ಆ್ಯಕ್ಚುಲಿ ನಾನು ಒಂಟಿ vlogger ಥರನೇ ಅಲೋನಾಗಿ ವೀಡಿಯೋ ಮಾಡೋದು ಜಾಸ್ತಿ. So making alone video got crazy distractions in life and uh, standing forward and working on.
عيل سوي لي رقصة بياع، جيب لي واحد كرك يلا بياع.
So guys, clear ಆಗಿ ಹೇಳ್ಬೇಕಂದ್ರೆ life is like up and down journey. So ಮೇಲೆ ಹೋಗ್ತಾ ಇರ್ತೀವಿ, ಕೆಳಗೂ ಬರ್ತಾ ಇರ್ತೀವಿ. ಆ್ಯಂಡ್ ನಾನು ಆ್ಯಕ್ಚುಲಿ ಚಾನಲ್ ಚಾನಲ್ ಬಗ್ಗೆ ಹೇಳ್ತಲ್ಲ, ಚಾನಲ್ ಕರೆಕ್ಟಾಗಿ ಅಪ್ ಹೋಗ್ತಾ ಇದೆ. ಆ್ಯಂಡ್ ನಾನು ಎಷ್ಟು ಹಾರ್ಡ್ ವರ್ಕ್ ಹಾಕ್ತಾ ಇದ್ದೀನಿ ಅಷ್ಟೇ ಮೇಲೆ ಹೋಗ್ತಾ ಇದೆ. ಬಟ್ ಲೈಫಲ್ಲಿ ಡಿಫ್ರೆಂಟ್ ಡಿಸ್ಟ್ರಾಕ್ಷನ್ಸ್ ಇರುತ್ತೆ, ಅದಾಗಿರುತ್ತೆ, ತುಂಬ ಡಿಸ್ಟ್ರಾಕ್ಷನ್ ಇದೆ. And I am feeling demotivated today. So ಆದ್ರೂ ನಿಂತ್ಕೊಂಡು ವ್ಲಾಗ್ನ ಮಾಡ್ತಾಯಿದ್ದೀನಿ ಒಳಗಿಂದ ಗೈಸ್. ಆ್ಯಂಡ್ ಗೈಸ್, ಇವತ್ತು ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೇ ಅಂದರೆ ಎಂಥದ್ದಾದರೂ ವೀಡಿಯೋ ನೋಡಿರ್ತೀವಿ, ಅದು actually zero point one percent ಇಲ್ಲ ಒನ್ ಪರ್ಸೆಂಟು ತೋರಿಸಿರ್ತಾರೆ reality. Ninety nine point nine percent ಒಂದಿಷ್ಟು ವೀಡಿಯೋ ಫೇಕ್ ಇರುತ್ತೆ. ಆ್ಯಂಡ್ ಒಂದಿಷ್ಟು ವೀಡಿಯೋ ಫಿಫ್ಟಿ ಫಿಫ್ಟಿ ಅಂತ ನಂಬೋದು, ಒಂದಿಷ್ಟು ಹಂಡ್ರೆಡ್ ಪರ್ಸೆಂಟ್ ನಿಜ ಇರುತ್ತೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಸ್ಕ್ಯಾಮ್ಸ್ ಇರುತ್ತೆ ಆ್ಯಂಡ್ ತುಂಬ ಥರ ರಿಯಾಲಿಟಿನೂ ಇರುತ್ತೆ. ರಿಯಲ್ ವೀಡಿಯೋ ಅಂದರೆ ಒಳ್ಳೆ ಕ್ರಿಯೇಟರ್ಸ್ ಇರ್ತಾರೆ, ಕೆಟ್ಟ ಕ್ರಿಯೇಟರ್ಸ್ ಇರ್ತಾರೆ. ಒಂದಿಷ್ಟು ಜನ ರಿಯಲ್ ಲೈಫ್ನ ತುಂಬ ಕಡಿಮೆ ತೋರಿಸ್ತಾರೆ, ಒಂದಿಷ್ಟು ಜನ ರಿಯಲ್ ಲೈಫ್ನ ತುಂಬ ತೋರಿಸ್ತಾರೆ. ಆ್ಯಂಡ್ ಒಂದಿಷ್ಟು ಜನ ರಿಯಾಲಿಟಿನ ತೋರಿಸೋದಿಲ್ಲ. ಅವರು ರಿಯಲ್ ಲೈಫಲ್ಲಿ ತುಂಬ ಕೆಟ್ಟವ್ರು ಇರ್ತಾರೆ, ಬಟ್ ಆ್ಯಕ್ಚುಲಿ ರಿಯಲ್ ಲೈಫ್ ಅಂತಾರಲ್ಲ, ಸೊ ಕಾಂಟ್ರ ಇದು ಯೂಟ್ಯೂಬಲ್ಲಿ ಬಂದು ಇನ್ಸ್ಟಾಗ್ರಾಮಲ್ಲಿ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ನಾನೇ ಒಳ್ಳೆ ಒಳ್ಳೆ ಪರ್ಸನ್ ಥರ ತೋರಿಸ್ಕೊತಾರೆ. So don't trust anyone guys. ನೋಡ್ತಾರೆ ಅವ್ರು ಮಾಡೋ ವೀಡಿಯೋ ಡಿಫ್ರೆಂಟ್ ಇರುತ್ತೆ, ಬಟ್ ಅವ್ರು ಮಾಡೋ ವೀಡಿಯೋ ನಿಮ್ಗೆ ಇಷ್ಟ ಆಗ್ತಿರ್ಬೋದು, ಬಟ್ ಇನ್ ರಿಯಲ್ ಲೈಫ್ ಅವರು ಆ ಥರನೇ ಇರ್ತಾರೆ ಅಂತ ನಂಬಬೇಡಿ. ಅವ್ರು ಹೇಗಿರ್ತಾರೆ ಅವ್ರ ಪ್ರಕಾರ ಅವ್ರು ಹೇಗಿರ್ತಾರೆ, ಅವ್ರ ಪ್ರಕಾರ ಅವ್ರು ಹೆಂಗೆ ಬೇಕು ಹಂಗಿರ್ತಾರೆ. ಸೊ ನಾವು ಹೆಂಗೆ ಬೇಕಂಗೆ ಇರಬೇಕು. ಆ್ಯಂಡ್ ಯಾರು ಬೇಕು ಅವ್ರನ್ನ ನೋಡ್ಕೊಂಡು ಫಾಲೋ ಮಾಡೋಕ್ಕೆ, ಎಲ್ಲರನ್ನೂ ಫಾಲೋ ಮಾಡಬಾರ್ದು. ನನಗೆ ಆ ಥರ ಮೋಸ ಏನಾಗಿಲ್ಲ ಗೈಸ್, ಜಸ್ಟ್ ಹೇಳ್ತಾ ಇದ್ದೀನಿ ಗೈಸ್. Vlogging ಫೀಲ್ಡಲ್ಲಿ ಬಂದಮೇಲೆ ಹಂಡ್ರೆಡ್ ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ. ಸೊ ಕನ್ನಡದಲ್ಲಿ hundred days continuously vlogging challenge ತೊಗೊಂಡಿದ್ದೀನಿ. But sorry guys, and I am very very sorry, ಪರ್ಫೆಕ್ಟಾಗಿ ಫಾಲೋ ಮಾಡಿಲ್ಲ. ಆ್ಯಂಡ್ ಒಂದೊಂದು ವೀಡಿಯೋ ಅಂದರೆ one day, two day, three day, four day, five day ಆ ಥರ ಸ್ಕಿಪ್ ಮಾಡಿದ್ದೀನಿ. ಅಂದರೆ ಕರೆಕ್ಟ್ ಹಂಡ್ರೆಡ್ ಡೇಸ್ ಅಂದರೆ ಒಂದು ಟ್ವೆಂಟಿ ಡೇಸ್ ಪ್ರಾಪರಾಗಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಅದು ಬಿಟ್ಟರೆ ಒಂದು ಟ್ವೆಂಟಿ ಡೇಸ್ ಪ್ರಾಪರಾಗಿ ಬಂದಿಲ್ಲ ಅಂದ್ಕೊತೀನಿ. ಬಟ್ ಏನೋ ಗೈಸ್ ಮಾಡಿದ್ದೀನಿ. ಅಂದರೆ ಒಂದು ಸ್ವಲ್ಪ ಎಷ್ಟು ಒಂದು ಥರ್ಟಿ ಪರ್ಸೆಂಟ್ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿದ್ದೀನಿ ಅನ್ಕೊತೀನಿ. ಅದು ನೀವೇ ಹೇಳಿ, ಹಂಡ್ರೆಡ್ ವೀಡಿಯೋ ಚೆಕ್ ಮಾಡಿ ಎಲ್ಲೆಲ್ಲಿ ಗ್ಯಾಪ್ ಬಂದಿದೆ ಅಂತ ನೋಡಬೇಕು. ತುಂಬ ವೀಡಿಯೋಸ್ ಮಿಸ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ತುಂಬ ಬೇಜಾರಾಗಿದೆ. ಕನ್ಸಿಸ್ಟೆನ್ಸಿ ಫಾಲೋ ಮಾಡೋದಾಗಿಲ್ಲ, ಬಟ್ ಆದ್ರೂ vlogs ಮಾಡ್ತಾಯಿದ್ದೀನಿ. ಈ hundred days vlogging challenge complete ಆದಮೇಲೆ ಇನ್ನು ತ್ರೀ ಸಿಕ್ಸ್ಟಿ ಡೇಸ್ ಚಾಲೆಂಜ್ ತಗೊಳ್ಳ ಬೇಡ ಬೇಡ ಬಿಡಿ ಗೈಸ್, ಮತ್ತೆ ಹಂಡ್ರೆಡ್ ಡೇಸ್ ತೊಗೊಂಡು ಅದನ್ನ ಫಾಲೋ ಮಾಡಿ ಟ್ರೈ ಮಾಡೋಣ. ಇಲ್ಲಾಂದರೆ ಚಾಲೆಂಜೇ ಕ್ಯಾನ್ಸಲ್ ಮಾಡಿ vlogs ಹಾಕ್ತೀನಿ, ಬಟ್ ಜೊತೆಗೆ ಒಂದು ಕ್ರಿಯೇಟಿವ್ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಹೊಸದಾಗಿ, ಸ್ವಲ್ಪ ಡಿಫ್ರೆಂಟಾಗಿ. ಸೊ ಡಿಫ್ರೆಂಟ್ ವೀಡಿಯೋ ಮಾಡೋಕ್ಕೆ ಡೈಲಿ ಮಾಡೋಕ್ಕಾಗಲ್ಲ, ಸೊ ಒಂದೊಂದು ದಿನ ಡಿಫ್ರೆಂಟಾಗಿ ಮಾಡಬೇಕಲ್ಲ. daily vlog ಜೊತೆ ಮಾಡೋದು ಸ್ವಲ್ಪ ಕಷ್ಟ ಆಗಿರುತ್ತೆ, ಬಟ್ ಎಸ್ ಗೈಸ್ ಮಾಡೋಣ. ರೈಟ್ ನೋ ಟೈಮ್ ಆಗಿದೆ ten thirty three or ten thirty four. ಇಷ್ಟು ಕತ್ಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕಂತ ಹೇಳಿ, ಆ್ಯಂಡ್ ವೀಡಿಯೋ ಹೋಗ್ತಾ ಇರಲಿ, ನಡೀತಾ ಇರಲಿ, ಒಂದು ವ್ಯೂಸ್ ಬರಲಿ, ಎರಡು ವ್ಯೂಸ್ ಬರಲಿ, ಡಸಂಟ್ ಮ್ಯಾಟರ್. ಸೊ ಹಂಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್, ದೊಡ್ಡ ದೊಡ್ಡ ಮೋಟಿವೇಟರ್ಸ್ ಎಲ್ಲ ಹೇಳಿದ್ದಾರೆ, ಫಾಲೋ ಕನ್ಸಿಸ್ಟೆನ್ಸಿ. ಕತ್ಲಾಗಿತ್ತು ಆ್ಯಕ್ಚುಲಿ ಮಲ್ಕೊಳೋ ಟೈಮ್, ಬಟ್ ಏನೋ ವೀಡಿಯೋ ಮಾಡಬೇಕಂತ ಆಸೆ ಆಯಿತು, ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಎರಡು ಮೂರು ದಿನದಿಂದ ಫುಲ್ ನೆಗೆಟಿವಿಟಿ ನಾನು ಹಿಡ್ಕೊಂಡ್ಬಿಟ್ಟಿದ್ದು ಅನ್ಕೊತೀನಿ. ಸೊ ಫುಲ್ ನೆಗೆಟಿವ್ ಆಗಿಬಿಟ್ಟಿದೆ. ಅದನ್ನು ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಲ್ಲ, ನಾವು ಎಷ್ಟು ಪಾಸಿಟಿವ್ ತೋರಿಸ್ತೀವಿ, ಬಟ್ ಒಳಗಡೆಯಿಂದಲೇ ನಾವು ಪಾಸಿಟಿವ್ ಇದೀವಾ ಇಲ್ಲ ಅಂತ ಅದನ್ನು ನೀವು ಗೆಸ್ ಮಾಡೋಕ್ಕೆ ಆಗಲ್ಲ. ನಾವು ವೀಡಿಯೋದಲ್ಲೇನೋ ಪಾಸಿಟಿವ್ ಇರ್ತೀವಿ, ನಿಮ್ಮ ಜೊತೆ ಪಾಸಿಟಿವ್ ಆಗಿರ್ತೀವಿ, ಬಟ್ ಆ್ಯಕ್ಚುಲಿ ನಾವು ರಿಯಲ್ ಲೈಫಲ್ಲಿ ಯಾವ ಥರ ಇರ್ತೀವಿ ಅಂತ ನಿಮ್ಗೆ ಕಂಡುಹಿಡಿಯೋಕ್ಕೆ ಬರೋಲ್ಲ. ಬಟ್ ಒನ್ ಡೇ ಅದು ಗೊತ್ತಾಗುತ್ತೆ ಗೈಸ್. ಸೊ ಕೆಟ್ಟವರಾಗಿದ್ದರೆ ಒಳ್ಳೆಯವರಾಗಿ ಶಿಫ್ಟ್ ಆಗೋಣ, ಒಳ್ಳೆಯವರಾಗಿದ್ದರೆ ಒಳ್ಳೆತನ ಕಡಿಮೆ ತೋರಿಸೋಣ. Because ಒಳ್ಳೆತನ ಜಾಸ್ತಿ ತೋರಿಸಿದ್ರೆ ಹಿಂಡು ಬಿಡ್ತಾರೆ ಗೈಸ್ ಒಳ್ಳೆತನನ. ಸೊ ಕೆಟ್ಟತನ ಇದ್ದರೆ ಅದನ್ನು ಚೇಂಜ್ ಮಾಡೋಣ, ಒಳ್ಳೆತನ ಇದ್ದರೆ ಫಾಲೋ ಮಾಡೋಣ. ಅದು ಗೈಸ್ ಇವತ್ತು ಅನ್ಲಿಮಿಟೆಡ್ ಡೇಟಾ ಹಾಕ್ಸಿದ್ದಾರೆ ನಮ್ಮ ಡ್ಯಾಡಿ, ಅದನ್ನು ಒಂದು ಅಡ್ವಾಂಟೇಜಾಗಿ ಯೂಸ್ ಮಾಡಬೇಕಂತ ನೋಡಿದ್ದೀನಿ. ಸೊ ಒಂದಿಷ್ಟು ಎಡಿಟಿಂಗ್ ಜಾಸ್ತಿ ಮಾಡ್ತೀನಿ, ಒಂದಿಷ್ಟು ವೀಡಿಯೋ ಏನು ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಒಂದೇ ಜಾಗದಲ್ಲಿ ಕೂತ್ಕೊಂಡು ಎಡಿಟ್ ಮಾಡಬೇಕು. ಕಾಂಟೆಂಟ್ ಕ್ರಿಯೇಟರ್ಸ್ದು ಮೇನ್ ಎಫೋರ್ಟ್ ಅಂದರೆ ಫುಲ್ ಕಾನ್ಸಂಟ್ರೇಷನ್ ಹಾಕ್ಬಿಟ್ಟು ಎಡಿಟಿಂಗಲ್ಲಿ ಇರ್ತಾರಲ್ಲ, ಕ್ರೇಜಿ ಗೈಸ್. ನನಗೆ ಗೊತ್ತಾಗಿದೆ ಹಂಡ್ರೆಡ್ ಡೇ vlog ಚಾಲೆಂಜಲ್ಲಿ ಒಂದೇ ಕಾನ್ಸಂಟ್ರೇಷನ್ ಇಟ್ಬಿಟ್ಟು ಎಡಿಟಿಂಗ್ ಮಾಡ್ತಾರಲ್ಲ ಒಂದೇ ಜಾಗದಲ್ಲಿ ಕೂತ್ಕೊಂಡು, ಕ್ರೇಜಿ ಗೈಸ್, ಕ್ರೇಜಿ ಫೋಕಸ್. ಹೊಸ dialogue, don't cry, let's try more baby, let's try more. ಅಂದರೆ ನಾನು ವೀಡಿಯೋ ಮಾಡ್ತೀನಿ, ಸೊ ನಾಚ್ಕೊಂಡ್ರೆ ನಾನು ಟ್ರೈ ಮಾಡೋದ್ರಲ್ಲೇ ಹೆದರ್ತಾ ಇದ್ದೀನಿ ಅಂತ. ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ ಅಂದರೆ ಹೆದರಬಾರ್ದು. ಆ್ಯಕ್ಚುಲಿ ನನ್ನ ರೂಮಲ್ಲೇ ಒಂದು vlog ಮಾಡ್ತಾಯಿದ್ದೀನಿ. ನೈಟ್ ಟೈಮಲ್ಲಿ ಎಷ್ಟು ನಾಚಿಕೆ ಇರ್ಬೋದು ಬಿಹೈಂಡ್ the vlog. ನಾಚಿಕೆ ಇರುತ್ತೆ ಗೈಸ್, ನಾಚಿಕೆ ಇರುತ್ತೆ, ಬಟ್ ತೆಗೆದಾಕೋಣ.
ಫಾರಿನರ್ಸಿಂದ ಕಲಿಯೋಣ ಆ್ಯಂಡ್ ಇಂಡಿಯನ್ ಕಾಂಟೆಂಟ್ ಕ್ರಿಯೇಟರ್ಸಿಂದ ತುಂಬ ಕಲಿಯಿದೆ, ಅದನ್ನ ಕಲಿಯೋಣ, ಮುಂದೆ ಹೋಗ್ತಾ ಇರೋಣ. ಸೊ ನಾವು ಯಾವುದೇ ಥರ ವರ್ಕ್ ಸ್ಟಾರ್ಟ್ ಮಾಡಿದೀವಿ ಅಂದರೆ ಮೇನ್ಲಿ ನಾವು ಇಂಪ್ರೂವ್ ಆಗಬೇಕಂದ್ರೆ ಏನು ಮಾಡಬೇಕಂದ್ರೆ ಫಸ್ಟು ಕಲಿತಾ ಇರಬೇಕು, ಎಜುಕೇಟ್ ಆಗ್ತಾ ಇರಬೇಕು ಯಾವತ್ತು ನೀವು ವರ್ಕ್ ಮಾಡ್ತಾ ಇದ್ದೀರಾ ಅಂತ. And learn, educate, learn, educate, improve, execution. First ಕಲಿತಾ ಇರಬೇಕು, ಲರ್ನ್ ಲರ್ನ್ ಎಜುಕೇಟ್ ಎರಡು ಒಂದೇ ಗೈಸ್. ಲರ್ನ್, ಇಂಪ್ರೂವ್, ಎಕ್ಸಿಕ್ಯೂಟ್ ಮೂರನ್ನ ಮಾಡ್ತಾ ಇರಬೇಕು. And last important execution in consistency. Execution consistency ಜೊತೆ ಆ್ಯಂಡ್ ಇಂಪ್ರೂವ್ಮೆಂಟ್ ಜೊತೆ. The process makes you perfect. So guys, ಇವತ್ತಿನ vlog ನಿಮಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ vlog ನಿಮ್ಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ do like, share, subscribe. See you the next vlog ನಾಳೆ. Thank you so much watching. Lots of love. ಸಿಗುವ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಡಿಮೋಟಿವೇಟ್ ಆಗಿಲ್ಲ, ಆ ಡಿಮೋಟಿವೇಟ್ ಆಗಿ ಮೋಟಿವೇಟ್ ಆಗಿದ್ದೀನಿ ಅಂತ ಹೇಳೋದು ಬೇಡ. ಮೋಟಿವೇಟ್ ಒಳಗಿಂದ ಆಗೋಣ, ಹೊರಗಿಂದ ಬೇಡ, ತೋರಿಸ್ಕೊಳೋದು ಬೇಡ. Don't show till it become permanent. Try, try, try harder. Don't feel shame to try. Work on yourself guys. Bye.
Surya signing off this vlog right now. Guys, even if you are struggling today, tomorrow what will come? Time will come. Please try more to don't lie yourself.